ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ದೇವರ ವಾಕ್ಯ ಸ್ವಲ್ಪ ಸಮಯ ನಾವು ದೇವರ ವಾಕ್ಯ ಮಾಡೋಣ ಅಂದ್ರೆ ಧ್ಯಾನ ಮಾಡೋಣ. ಆದಿಕಾಂಡ 6ನೇ ಅಧ್ಯಾಯ 9ನೇ ವಾಕ್ಯದಿಂದ 12 ವಚನಗಳು ಓದ್ತಾ ಇದ್ದೇನೆ, ಕೇಳಿಸ್ಕೊಡ್ರಿ. ನೋಹನ ಚರಿತ್ರೆಯು. ನೋಹನು ನೀತಿವಂತನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನೂ ಆಗಿದ್ದನು. ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಶೇಮ್, ಹಾಮ್, ಏಫೆತ್ ಎಂಬ 3 ಮಂದಿ ಮಕ್ಕಳನ್ನು ಪಡೆದನು. ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು. ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತ್ತು. ದೇವರು ಲೋಕವನ್ನು ನೋಡಿದಾಗ ಅದು ಕೆಟ್ಟು ಹೋಗಿತ್ತು. ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನು ಕೆಡಿಸಿಕೊಂಡಿದ್ದರು. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರ ಒಂದು ವಾಕ್ಯ ನಮ್ಮೊಂದಿಗೆ ಅದು ಮಾತನಾಡ್ತಕ್ಕಂಥದ್ದಾಗಿದೆ. ಯಾವಾಗೆಲ್ಲ ದೇವರು ಒಂದು ಪ್ರಕೃತಿಯ ಮೂಲಕವಾಗಿ ಲೋಕವನ್ನು ನಾಶ ಮಾಡಿದನಂತ ನಾವು ನೋಡುವಾಗ, ಮನುಷ್ಯರು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡುವಾಗ ದೇವರು ಲೋಕವನ್ನು ನೋಡಿದ್ದ, ಲೋಕ ಕೆಟ್ಟು ಹೋಗಿತ್ತು. ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆ ಏನು ಮಾಡಿದ್ರು ಅಂದ್ರೆ ಕೆಡಿಸಿಕೊಂಡಿದ್ದರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ದೇವರು ಭೂನಿವಾಸಿಗಳು ತಮ್ಮ ನಡತೆಗಳನ್ನು ಕೆಡಿಸಿಕೊಂಡಿರುವುದರಿಂದ 40 ದಿವಸ ಹಗಲೆರಡು ಮಳೆಗಳನ್ನು ಸುರಿಸಿ ಆ ಒಂದು ನೋಹನನ ಒಂದು ಕಾಲದಲ್ಲಿ ಜಲಪ್ರಳಯ ಮೂಲಕವಾಗಿ ಆಗಿರ್ತಕ್ಕಂಥ ಎಲ್ಲ ಜನರನ್ನು, ಪಶುಗಳನ್ನು, ಪ್ರಾಣಿಗಳನ್ನು ಸಾಯಿಸಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂದ್ರೆ ನೋಡ್ತಕ್ಕಂಥವರಾಗಿದ್ದೆವು. ಹಾಗಾದರೆ ಇವತ್ತಿನ ದಿನದಲ್ಲಿ ಇನ್ನೂ ಕೆಲವೊಂದು ವಚನಗಳು ಕೂಡ ನಾವೇನು ಮಾಡೋಣ ಅಂತಂದ್ರೆ ನೋಡೋಣ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 24ನೇ ಅಧ್ಯಾಯ, ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ ಅದರಲ್ಲಿ 6ನೇ ಒಂದು ವಚನ ಓದ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ. ಇದಲ್ಲದೆ ಯುದ್ಧಗಳು ಆಗುವುದನ್ನು, ಯುದ್ಧವಾಗುವ ಹಾಗಿದೆ ಎಂಬ ಸುದ್ದಿಯನ್ನು ನೀವು ಕೇಳಬೇಕಾಗುವುದು. ಕಳವಳಗೊಳ್ಳದಂತೆ ನೋಡಿಕೊಳ್ಳ್ರಿ, ಯಾಕೆಂದರೆ ಹಾಗಾಗುವುದು ಅಗತ್ಯ. ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸಿರ್ತಕ್ಕಂಥ ಒಂದು ಟೈಮಲ್ಲಿ ಆತನು ತನ್ನ ಶಿಷ್ಯರಿಗೆ ಮಾತುಗಳನ್ನು ಏನು ಮಾಡಿದಾನಂದರೆ ಹೇಳಿದ್ದಾನೆ. ಯುಗದ ಒಂದು ಸಮಾಪ್ತಿಯ ಕುರಿತಾಗಿ ಆತನು ಮಾತನಾಡಿದ್ದಾನೆ. ಯುದ್ಧಗಳಾಗುವ ಹಾಗೆ ಇದೆ ಎಂಬುದಾಗಿ ನೀವು ಸುದ್ದಿ ನೀವೇನು ಮಾಡ್ತೀರಿ ಅಂತಂದ್ರೆ ಕೇಳ್ತೀರಿ ಎಂಬುದಾಗಿ, ಯುದ್ಧಗಳು ಆಗುವುದನ್ನು ನೀವು ನೋಡ್ತೀರಿ ಎಂಬುದಾಗಿ ಯೇಸು ಕ್ರಿಸ್ತನು ಅವಾಗಲೇ ಏನು ಮಾಡಿದ್ದಾನೆ ಅಂದರೆ ಹೇಳಿದ್ದಾನೆ. ಈಗಿನ ಕಾಲದಲ್ಲಿ ನಾವು ನೋಡುವಾಗ ಅನೇಕ ಯುದ್ಧಗಳು ನಡೀತಕ್ಕಂಥದ್ದು ನಾವು ನ್ಯೂಸ್ಗಳಲ್ಲಿ ಏನು ಮಾಡ್ತಾಯಿದ್ದೇವೆ ಅಂದ್ರೆ ನಾವು ನೋಡ್ತಾ ಇದ್ದೇವೆ. ಇಸ್ರಾಯೇಲ್ ಮತ್ತು ಆ ಒಂದು ಗಾಜಾ ಯುದ್ಧ ಏನು ಮಾಡ್ತಾಯಿದೆ ಅಂದ್ರೆ ನಡೀತಾ ಇದೆ ಪ್ರೇರೆ. ಮತ್ತು ನಾವು ನೋಡ್ತೀವಿ ಏನಂತಂದ್ರೆ ಯುದ್ಧ ನಡೀತಾನೇ ಇದೆ. ಅನೇಕ ಜನಗಳು ಏನು ಮಾಡ್ತಾರೆ, ಯುದ್ಧದಲ್ಲಿ ಸಾಯ್ತಾ ಇದ್ದಿದ್ದಾರೆ. ಮತ್ತು ಇಸ್ರಾಯೇಲ್ ದೇಶ ತಿರುಗಿ ಆ ಒಂದು ಕತರ್ ದೇಶದ ಮೇಲೆ ಕೂಡ ಏನು ಮಾಡಿದೆ ಅಂತಂದ್ರೆ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂದ್ರೆ ನಾವು ನೋಡ್ತಾ ಇದ್ದೀವಿ. ಹೀಗೆ ಇದನ್ನೆಲ್ಲ ನಾವು ನೋಡ್ತಾ ಇರುವಾಗ ಕ್ರಿಸ್ತನ ಒಂದು ಬರೋಣಕ್ಕೆ ನಮಗೇನದ ಅಂದ್ರೆ ಸೂಚನೆ ಅದ ಅಂತ ನಮಗೇನು ಮಾಡ್ತದಂದ್ರೆ ಕಾಣ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ಮತ್ತು 7ನೇ ಒಂದು ವಚನ ಕೂಡ ನಮ್ಮೊಂದಿಗೆ ಮಾತನಾಡ್ತದ. ಅಲ್ಲಲ್ಲಿ ಏನು ಮಾಡ್ತಾವಂತಂದ್ರೆ ನೋಡ್ರಿ, ಬರಗಳು ಏನು ಮಾಡ್ತಾವಂತಂದ್ರೆ ಬರ್ತವ ಅಂತ ದೇವರ ವಾಕ್ಯ ನಮ್ಗೆ ಏನು ಮಾಡ್ತಂದ್ರೆ ಮಾತನಾಡ್ತಕ್ಕಂಥದ್ದಾಗಿದೆ. ಬರಗಾಲ ಬರ್ತಕ್ಕಂಥದ್ದು. ಮತ್ತು 7ನೇ ಒಂದು ವಚನಕ್ಕೆ ನಾವು ಬರುವಾಗ ಜನಕ್ಕೆ ವಿರುದ್ಧವಾಗಿ ಜನವು, ರಾಜ್ಯಕ್ಕೆ ವಿರುದ್ಧವಾಗಿ ರಾಜ್ಯಗಳು ಮತ್ತು ಅಲ್ಲಲ್ಲಿ ಬರಗಳು ಬರುವವು, ಭೂಕಂಪಗಳು ಆಗುವವು. ಇದೆಲ್ಲ ನೂತನ ಕಾಲ ಹುಟ್ಟುವ ಪ್ರಸವ ವೇದನೆಯ ಒಂದು ಪ್ರಾರಂಭ ಅಂತ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದೇವೆ. ಇದೇ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಮ್ಮ ಒಂದು ಪಕ್ಕದ ದೇಶವಾಗಿರುವ ಅಫ್ಘಾನಿಸ್ತಾನ್ ದೇಶದಲ್ಲಿ ಭೂಕಂಪವಾಗಿ ಅನೇಕ ಜನಗಳು ಏನು ಮಾಡಿದಾರೆ ಅಂದ್ರೆ ಸತ್ತು ಹೋಗಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ನೀವೆಲ್ಲ ನ್ಯೂಸ್ಗಳಲ್ಲಿ ನೋಡಿರ್ಬೋದು ಅಥವಾ ಕೆಲವೊಬ್ಬರು ನೋಡದೇ ಇರ್ಬೋದು. ಅಫ್ಘಾನಿಸ್ತಾನ ಅಂತಕ್ಕಂಥ ಆ ಒಂದು ದೇಶದಲ್ಲಿ ಭೂಕಂಪವಾಗಿ ಅನೇಕ ಜನಗಳು ಆ ಭೂಕಂಪದಲ್ಲಿ ಏನು ಮಾಡಿದ್ರು ಅಂದ್ರೆ ಮಡಿದು ಹೋಗಿರ್ತಕ್ಕಂಥದ್ದು, ಸತ್ತು ಹೋಗಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದೇವೆ. ಪ್ರೀತಿಯ ದೇವರ ಮಕ್ಕಳು, ಕಡೆಯ ಕಾಲದಲ್ಲಿ ನಾವು ನೋಡುವಾಗ ಯಾವಾಗ ಮನುಷ್ಯರು ದೇವರಿಗೆ ವಿರುದ್ಧವಾಗಿ ಪಾಪಗಳನ್ನು ಮಾಡುತ್ತಾರೆ, ಅವಾಗ ದೇವರು ಪ್ರಕೃತಿಯ ಮೂಲಕವಾಗಿ ತನ್ನ ಒಂದು ನಾಶನಗಳನ್ನು ಏನು ಮಾಡ್ತಾನಂದ್ರೆ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಕಡೆಯ ಕಾಲದಲ್ಲಿ ನಾವು ನೋಡ್ತೇವೆ, ಈ ವರ್ಷದಲ್ಲಿ ಕೂಡ ಎಷ್ಟೋ ಮಳೆಯು ಹೆಚ್ಚಾಗ್ತಾ ಇದೆ. ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆ ಆಗಿರ್ಬೋದು, ಭಾಲ್ಕಿ ಆಗಿರಬಹುದು, ಆಮೇಲೆ ನಾವು ನೋಡ್ತೀವಿ ಬಸವ ಕಲ್ಯಾಣ ಆಗಿರಬಹುದು, ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಬಹಳಷ್ಟು ಮಳೆಯಿಂದ ಏನು ಮಾಡ್ತಿದೆ ಅಂದ್ರೆ ಬೆಳೆಯು ನಾಶವಾಗಿ ಹೋಗ್ತಾ ಇದೆ. ಮತ್ತು ನಾವು ನೋಡ್ತೇವೆ ದನ ಕರುಗಳು ನೀರಿನಲ್ಲಿ ಏನು ಮಾಡ್ತಂದ್ರೆ ಹರಿದುಕೊಂಡು ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ನಮ್ಮ ಭಾರತ ದೇಶದ ರಾಜ್ಯವಾಗಿರುವ ಪಂಜಾಬಿನಲ್ಲಿ ಕೂಡ ಅನೇಕ ಮಳೆಯಾಗಿದೆ. ಮನೆಗಳೆಲ್ಲ ಹರಿದುಕೊಂಡು ಹೋಗ್ತಕ್ಕಂಥದ್ದು, ದನಗಳು ಹರಿದುಕೊಂಡು ಹೋಗಿರ್ತಕ್ಕಂಥದ್ದು, ಅನೇಕರಿಗೆ ಊಟ ಇಲ್ಲದೆ ಇರ್ತಕ್ಕಂಥದ್ದು, ಜನಗಳು ತಮ್ಮ ಹೊಲಗಳನ್ನು ಮನೆಗಳನ್ನು ಅಲ್ಲಿ ಏನು ಮಾಡಿದ್ರು ಅಂದ್ರೆ ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ದೆಲ್ಲಿಯಲ್ಲಿ ಕೂಡ ಎಷ್ಟೋ ಮಳೆ ಆಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಲಾರ್ದಿರ್ತಕ್ಕಂಥ ಒಂದು ಪರಿಸ್ಥಿತಿ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಾ ಇದ್ದೀವಿ. ಹಾಗಾದರೆ ನಾವು ನೋಡ್ತೇವೆ ಏನಂತಂತಂದ್ರೆ ನೋಡ್ರಿ, ಯಾವಾಗ ಮನುಷ್ಯ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡ್ತಾನೆ, ಅವಾಗ ದೇವರು ತನ್ನ ಪ್ರಕೃತಿಯ ಮೂಲಕವಾಗಿ ತನ್ನ ಒಂದು ಕೋಪ ಏನು ಮಾಡ್ತಾನಂದ್ರೆ ತೋರಿಸ್ತಕ್ಕಂಥ. ಅದಕ್ಕಾಗಿ ದೇವರ ಕಡೆಗೆ ನಾವೇನು ಮಾಡ್ಬೇಕಂದ್ರೆ ತಿರುಗಿಕೊಳ್ಳಬೇಕಾಗಿದೆ. ನಮ್ಮ ಪಾಪಗಳಿಗಾಗಿ ನಾವು ಪಶ್ಚಾತ್ತಾಪ ಪಡಬೇಕಾಗಿದೆ. ಸೃಷ್ಟಿಕರ್ತನಾಗಿರುವ ಯೇಸುವನ್ನು ನಂಬಬೇಕಾಗಿದೆ. ಆತನು ಸತ್ಯದೇವರು, ನಿತ್ಯ ದೇವರು, ಸೃಷ್ಟಿಯ ಕರ್ತನೆಂಬುದಾಗಿ ತಿಳಿದುಕೊಂಡು ಆತನ ಬಳಿಗೆ ಬಂದು ಆತನಿಗೆ ನಾವೇನು ಮಾಡಬೇಕಾಗಿದೆ ಅಂದ್ರೆ ನಂಬಿ ಆತನ ಮಾರ್ಗದಲ್ಲಿ ನಾವೇನು ಮಾಡಬೇಕಂದ್ರೆ ನಡೆಯಬೇಕಾಗಿದೆ. ಕರ್ತನು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಈ ಸಂದೇಶಗಳು ನಿಮಗೊಂದು ವೇಳೆ ಇಷ್ಟ ಆಗುವುದಾದರೆ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ, ನಿಮ್ಮ ಕುಟುಂಬದವ್ರ ಜೊತೆಯಲ್ಲಿ ಏನು ಮಾಡಿರಿ ಅಂದ್ರೆ ಹಂಚಿಕೊಳ್ಳ್ರಿ. ದೇವರು ತಾನೇ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸ.